ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಆಲ್ರೆಡಿ ಈ ಪಾಠದ ಪ್ರಶ್ನೋತ್ತರಗಳನ್ನು ಸಹಿತ ಹಾಕಿದ್ದೆ. ಯಾರೆಲ್ಲ ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಸ್ ಎಸ್ ಎಲ್ ಸಿ ವಿಜ್ಞಾನ ನೋಟ್ಸ್ ಮತ್ತು ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ಪಾಠದ ನೋಟ್ಸ್ ವಿಡಿಯೋಗಳಿದ್ದಾವೆ, ಕ್ವಶನ್ ಆನ್ಸರ್ಸ್ ವಿಡಿಯೋಗಳಿದ್ದಾವೆ. ಅವುಗಳನ್ನು ಜಸ್ಟ್ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ನೋಡೋಣ ಪ್ರಾಣಿಗಳಲ್ಲಿ ನರವ್ಯೂಹ. ಪ್ರಾಣಿಗಳಲ್ಲಿ niyantran mattu sahabhagitvaವನ್ನು ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ನಡೀತದ. ಅಂದರೆ ಗ್ರಾಹಕ ಕೋಶಗಳು ಬರ್ತಾವ. ಗ್ರಾಹಕ ಕೋಶ ಅಂದ್ರೆ ನಮ್ಮ ಪರಿಸರದಿಂದ ಬರುವ ಎಲ್ಲ ಮಾಹಿತಿಗಳನ್ನು ಪತ್ತೆ ಹಚ್ಚುವ ನರಕೋಶಗಳ ವಿಶಿಷ್ಟ ನರತುದಿಗಳಿಗೆ ಗ್ರಾಹಕ ಕೋಶಗಳು ಅಂತ ಕರಿತೀವಿ. ಸಾಮಾನ್ಯವಾಗಿ ಈ ಗ್ರಾಹಕಗಳು ಒಳಕಿವಿ, ಮೂಗು, ನಾಲಿಗೆ ಮುಂತಾದ ಕಡೆ ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಕಂಡು ಬರ್ತಾವ. ರುಚಿ ಗ್ರಾಹಕ ಕೋಶಗಳು ರುಚಿಯನ್ನು ಪತ್ತೆ ಮಾಡ್ತಾವ, ವಾಸನೆ ಗ್ರಾಹಕ ಕೋಶಗಳು ವಾಸನೆಯನ್ನು ಪತ್ತೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾವ. ಇನ್ನು ನರಾವೇಗಗಳ ಸಂಚಾರ ಅಂತ ಬರ್ತದ. ಅಂದ್ರೆ ನರಕೋಶವೊಂದರ ಡೆಂಡ್ರೈಟ್ಗಳ ತುದಿಗಳ ಮಾಹಿತಿಯನ್ನ ಇದು ಸಂಗ್ರಹಿಸ್ತದ. ಇಲ್ಲಿ ಸಂಗ್ರಹಿತವಾದ ಮಾಹಿತಿ ಒಂದು ರಾಸಾಯನಿಕ ಕ್ರಿಯೆಯನ್ನ ಉಂಟು ಮಾಡ್ತದ ಮತ್ತೆ ಒಂದು ವಿದ್ಯುತ್ ಆವೇಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತದ. ಆ ಈ ಆವೇಗವು ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ನಂತರ ಆಕ್ಸಾನ್ನ ಉದ್ದಕ್ಕೂ ಅದರ ತುದಿಯವರೆಗೆ ಚಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತದ. ಈ ಆಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತದ. ಈ ರಾಸಾಯನಿಕಗಳು ಸಂಸರ್ಗವನ್ನ ದಾಟ್ತಾವ ಮತ್ತೆ ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ವಿದ್ಯುತ್ ಆವೇಗವನ್ನ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನ ಸಹಿತ ಮಾಡ್ತಾವ. ಹಾಗಾದ್ರೆ ಇದೇ ರೀತಿಯ ಸಂಸರ್ಗ ಅಂತಿಮವಾಗಿ ನರಕೋಶಗಳಿಂದ ಸ್ನಾಯುಕೋಶಗಳು ಅಥವಾ ಗ್ರಂಥಿಗಳಂತ ಇತರ ಜೀವಕೋಶಗಳಿಗೆ ಇಂಥ ನರಾವೇಗಗಳನ್ನು ವಿತರಿಸಲಿಕ್ಕೆ ಅನುವನ್ನ ಮಾಡಿಕೊಡ್ತದ. ಅವು ಹೇಗೆ ಚಲಿಸ್ತಾವಪ್ಪ ಅಂದ್ರೆ ಡೆಂಡ್ರೈಟ್ ಇಂದ ಕೋಶಕಾಯ, ಅದರಿಂದ ಆಕ್ಸಾನ್, ಆಕ್ಸಾನ್ದಿಂದ ನರತುದಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಇನ್ನು ನ್ಯೂರಾನ್ ರಚನೆ ಚಿತ್ರ ಅಂತ ನಿಮ್ಮ ಪುಸ್ತಕದಲ್ಲಿ ಬರ್ತದೆ, ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರದ, ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಎರಡು ಅಥವಾ ಮೂರು ಅಂಕಕ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲಿ ನರ ಅಂಗಾಂಶವು ನರಕೋಶ ಅಥವಾ ನ್ಯೂರಾನ್ಗಳಿಂದಾದ ಒಂದು ವ್ಯವಸ್ಥಿತ ಜಾಲದಿಂದ ಮಾಡಲ್ಪಟ್ಟಿದೆ. ಈ ವ್ಯವಸ್ಥೆ ದೇಹದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಮಾಹಿತಿಯನ್ನ ವಿದ್ಯುತ್ ಆವೇಗಗಳ ಮೂಲಕ ಸಾಗಿಸುವ ವೈಶಿಷ್ಟ್ಯತೆಯನ್ನು ಪಡೆದಿದ್ದಾವೆ. ಇಲ್ಲಿ ನ್ಯೂರಾನ್ಗಳ ಪ್ರತಿಯೊಂದು ಭಾಗ ನರಾವೇಗಗಳ ಸಂಚಾರದಲ್ಲಿ ಕೆಲಸವನ್ನ ಮಾಡ್ತದೆ. ಇಲ್ಲಿ ಡೆಂಡ್ರೈಟ್ ಬರ್ತದ, ಡೆಂಡ್ರೈಟ್ ಮಾಡ್ತಕ್ಕಂಥ ಕೆಲಸ ಮಾಹಿತಿಯನ್ನ ಸ್ಥಿರ ಮಾಡ್ತದ. ಆಕ್ಸಾನ್ ಬರ್ತದ, ಇದು ಎಸ್ ಏನು ಮಾಡ್ತದ ಅಂತಂದ್ರೆ ಮಾಹಿತಿಯನ್ನು ವಿದ್ಯುತ್ ಆವೇಗದ ರೂಪದಲ್ಲಿ ಸಾಗಿಸ್ತದ. ನರತುದಿಗಳು ಬರ್ತಾವ. ಇದು ಮುಂದಿನ ರವಾನೆಗಾಗಿ ಆವೇಗವನ್ನು ರಾಸಾಯನಿಕ ಸಂಕೇತಗಳಾಗಿ ಪರಿವರ್ತನೆ ಮಾಡೋ ಕೆಲಸವನ್ನು ಮಾಡ್ತಾವ. ಡೆಂಡ್ರೈಟ್, ಆಕ್ಸಾನ್ ಮತ್ತು ನರತುದಿ ಇವು ನ್ಯೂರಾನ್ನ ಭಾಗಗಳು. ಅವು ಮಾಡ್ತಕ್ಕಂಥ ಕಾರ್ಯ ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಪರಾವರ್ತಿತ ಕ್ರಿಯೆಗಳು. ಇಲ್ಲಿ ಪರಿಸರದಲ್ಲಿ ಉಂಟಾಗುವ ಯಾವುದೋ ಘಟನೆಗೆ ನಾವು ಎರಡು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತೀವಿ. ಮೊದಲನೇದು, ಘಟನೆಯ ಕುರಿತಾಗಿ ಪ್ರಜ್ಞಾಪೂರ್ವಕವಾಗಿ ಚಿಂತಿಸಿ ಪ್ರತಿಕ್ರಿಯೆಯನ್ನು ಮಾಡೋದು. ಸೊ ಇದು ಅವಸರದ ಮತ್ತು ಅಪಾಯಕಾರಿ ಸನ್ನಿವೇಶಗಳಲ್ಲಿ ಸೂಕ್ತ ಅಲ್ಲ. ಏಕೆಂದರೆ ನಮ್ಮ ದೇಹದಲ್ಲಿನ ಆಲೋಚನಾ ಅಂಗಾಂಶವು ಸಂಕೀರ್ಣವಾಗಿ ಜೋಡಣೆಗೊಂಡ ನರಕೋಶಗಳ ದಟ್ಟವಾದ ಜಾಲವನ್ನು ಹೊಂದದ. ಇದು ದೇಹದ ಎಲ್ಲ ಭಾಗಗಳಿಂದ ಸಂಕೇತಗಳನ್ನು ಸ್ವೀಕರಿಸ್ತದ. ಅವುಗಳಿಗೆ ಪ್ರತಿಕ್ರಿಯಿಸ್ತಕ್ಕಂಥ ಮೊದಲು ಅವುಗಳ ಬಗ್ಗೆ ಆಲೋಚನೆಯನ್ನ ಮಾಡ್ತದ. ಈ ಸಂಕೇತಗಳನ್ನು ಸ್ವೀಕರಿಸಬೇಕಾದ್ರೆ ಈ ಭಾಗ ದೇಹದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನರಗಳಿಗೆ ಸಂಪರ್ಕವನ್ನು ಹೊಂದಿರಲೇಬೇಕಾಗ್ತದ. ಅದೇ ರೀತಿ ಮಿದುಳಿನ ಈ ಭಾಗ ಸ್ನಾಯುಗಳಿಗೆ ಚಲಿಸಲು ಸೂಚಿಸ್ತದ. ನರಗಳು ಈ ಸಂಕೇತಗಳನ್ನು ದೇಹದ ವಿಭಿನ್ನ ಭಾಗಗಳಿಗೆ ಪುನಃ ಹಿಂದಿರುಗಿ ಒಯ್ಬೇಕಾಗ್ತಕ್ಕಂಥ ಕೆಲಸವನ್ನು ಮಾಡ್ತದ. ಈ ಎಲ್ಲ ಪ್ರಕ್ರಿಯೆಗಳು ನಡೆಯಲೇಬೇಕು ಎಂದಾದರೆ ಸಾಕಷ್ಟು ಸಮಯ ತೆಗೆದುಕೊಂಡು ಹೋಗ್ತದೆ. ಪರಾವರ್ತಿತ ಕ್ರಿಯೆ ಪ್ರಚೋದನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ಹಠಾತ್ ಪ್ರತಿಕ್ರಿಯೆಯನ್ನು ಪರಾವರ್ತಿತ ಕ್ರಿಯೆ ಅಂತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಅದ. ಅಂದರೆ ಇದು ಏನನ್ನೂ ಯೋಚಿಸದೆ ನೀಡುವ ಹಠಾತ್ ಪ್ರತಿಕ್ರಿಯೆ. ಇದನ್ನು ಮೆದುಳು ಬಳ್ಳಿ ನಿಯಂತ್ರಣ ಮಾಡ್ತದ. ಇದು ಅವಸರದ ಮತ್ತು ಅಪಾಯಕಾರಿ ಸನ್ನಿವೇಶಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸವನ್ನು ಏನು ಮಾಡ್ತದಪ್ಪ ಅಂದ್ರೆ ಇದು ಮಾಡ್ತದ ಅಂತಕ್ಕಂಥದ್ದು. ಇನ್ನು ಪರಾವರ್ತಿತ ಕ್ರಿಯೆಯ ಕಾರ್ಯವಿಧಾನ ಹೇಗಿದೆ? ಇಲ್ಲಿ ದೇಹದ ವಿನ್ಯಾಸವು ಸಂವೇದನೆಯ ಬಗ್ಗೆ ಯೋಚಿಸುವುದಕ್ಕೆ ಬದಲಾಗಿ ಸ್ನಾಯುಗಳನ್ನು ಸರಳ ರೀತಿಯಲ್ಲಿ ಚಲಿಸುವಂತೆ ಮಾಡುವ ನರಗಳಿಗೆ ಪ್ರಚೋದನೆಯನ್ನು ಗುರುತಿಸುವ ನರಗಳನ್ನು ಸಂಪರ್ಕಿಸಿ ಒಳಹರಿವು ಅಥವಾ ಸಂಕೇತಗಳನ್ನು ಗುರುತಿಸುವ ಪ್ರಕ್ರಿಯೆ ಮತ್ತು ಹೊರಹರಿವು ಪ್ರಕ್ರಿಯೆ ಮೂಲಕ ಅದಕ್ಕೆ ಪ್ರತಿಕ್ರಿಯಿಸುವುದನ್ನು ತ್ವರಿತವಾಗಿ ಪೂರ್ಣ ಮಾಡ್ತದೆ. ಇದೇ ಸಂಪರ್ಕವನ್ನು ಪರಾವರ್ತಿತ ಚಾಪ ಅಂತ ಕರೀತಾರೆ. ಈ ಡೆಫಿನೇಷನ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿಂದ ಇಲ್ಲಿ ನೀವು ಬಾಯಟ್ ಹಾಕಲೇಬೇಕು. ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಪರಾವರ್ತಿತ ಚಾಪದ ಈ ಸಂಪರ್ಕಗಳನ್ನು ಅವು ಮೊದಲ ಬಾರಿಗೆ ಸಂಗಮಿಸುವ ಬಿಂದುವಿನಲ್ಲಿ ಉಂಟು ಆಗ್ತಾವ. ದೇಹದ ಎಲ್ಲ ಭಾಗಗಳಿಂದ ನರಗಳು ಮಿದುಳಿಗೆ ಹೋಗೋ ಮಾರ್ಗದಲ್ಲಿ ಗುಂಪುಗಳ ರೂಪದಲ್ಲಿ ಜೊತೆಯಾಗಿರ್ತವ. ಮಾಹಿತಿ ಒಳಹರಿವು ಮಿದುಳನ್ನು ತಲುಪಲು ಹೋಗುತ್ತಿದ್ದರೂ ಸಹ ಪರಾವರ್ತಿತ ಚಾಪಗಳು ಮಿದುಳು ಬಳಿಯಲ್ಲಿ ತಾನೇ ತಾನಾಗಿ ಉಂಟಾಗಿ ಹೋಗ್ತವ.
ಈ ಮಿದುಳಿನ ಆಲೋಚನಾ ಪ್ರಕ್ರಿಯೆ ಸಾಕಷ್ಟು ವೇಗವಾಗಿ ಇರೋದಿಲ್ಲ. ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ವಿಕಸನವನ್ನು ಗೊಂಡಿರ್ತಾವೆ. ಅನೇಕ ಪ್ರಾಣಿಗಳು ಆಲೋಚನೆಗೆ ಅಗತ್ಯವಾದ ನರಕೋಶಗಳ ಸಂಕೀರ್ಣ ಜಾಲವನ್ನು ಹೊಂದಿಲ್ಲ ಅಥವಾ ಅತ್ಯಲ್ಪ ಪ್ರಮಾಣದಲ್ಲಿ ಹೊಂದಿರ್ತಾವ. ಆದ್ದರಿಂದ ನಿಜವಾದ ಆಲೋಚನಾ ಪ್ರಕ್ರಿಯೆಗಳ ಅನುಪಸ್ಥಿತಿಯಲ್ಲಿ ಪರಾವರ್ತಿತ ಚಾಪಗಳು ಕಾರ್ಯನಿರ್ವಹಣೆಯು ಪರಿಣಾಮಕಾರಿ ಮಾರ್ಗವಾಗಿ ವಿಕಸನವನ್ನು ಗೊಂಡಿರ್ತದೆ. ಇನ್ನು ಪರಾವರ್ತಿತ ಹಾಗೆ ಆವೇಗವನ್ನು ಸಾಗ್ತಕ್ಕಂಥ ಪಥ ಹೇಗೆ ಅಂದರೆ, ಫಸ್ಟ್ ಗ್ರಾಹಕ, ಅಲ್ಲಿಂದ ಜ್ಞಾನವಾಹಿ ನರಕೋಶ, ಅಲ್ಲಿಂದ ಮಿದುಳು ಬಳ್ಳಿ, ಅಲ್ಲಿಂದ ಸಂಬಂಧ ಕಲ್ಪಿಸೋ ನರಕೋಶ, ಅಲ್ಲಿಂದ ಕ್ರಿಯಾವಾಹಿ ನರಕೋಶ, ಅಲ್ಲಿಂದ ಕಾರ್ಯನಿರ್ವಾಹಕ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಇನ್ನು ಪರಾವರ್ತಿತ ಕ್ರಿಯೆಗೆ ಉದಾಹರಣೆಗಳನ್ನು ಕೇಳ್ತಾರೆ. ಮೊದಲನೇದು ಹೇಳ್ಬೋದು, ಕಣ್ಣುಗಳ ಮೇಲೆ ಪ್ರಕಾಶಮಾನವಾಗಿ ಬೆಳಕು ಬಿದ್ದಾಗ ನಾವು ಇದ್ದಕ್ಕಿದ್ದಂತೆ ಹಾಗೆ ಕಣ್ಣನ್ನು ಮುಚ್ತೀವಿ. ಇದನ್ನು ಹೇಗೆ ನಡೀತದಪ್ಪ ಈ ಘಟನೆ ಅಂತಂದರೆ, ಫಸ್ಟ್ ಗ್ರಾಹಕಗಳು, ಕಣ್ಣಿನಲ್ಲಿನ ಬೆಳಕಿನ ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಸಂಬಂಧ ಕಲ್ಪಿಸೋ ನರಕೋಶ, ಕ್ರಿಯಾವಾಹಿ ನರಕೋಶ, ಲಾಸ್ಟ್ ಕಾರ್ಯನಿರ್ವಾಹಕ. ಇದು ಕೂಡ ಇಂಪಾರ್ಟೆಂಟ್ ಅದ. ಎರಡನೇ ಉದಾಹರಣೆ ನೋಡೋಣ. ಬಿಸಿಯಾದ ವಸ್ತುವನ್ನ ಮುಟ್ಟಿದಾಗ ಹಠಾತ್ತನೆ ಕೈ ಹಿಂದೆ ಎಳೆದುಕೊಳ್ತೀವಿ. ಈ ಘಟನೆ ಹೇಗೆ ನಡೀತದೆ? ಗ್ರಾಹಕಗಳು ಅಂದರೆ ಚರ್ಮದಲ್ಲಿನ ತಾಪ ಮತ್ತು ನೋವಿನ ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಸಂಬಂಧ ಕಲ್ಪಿಸೋ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿ ಇತ್ತು. ನೋಡೋಣ, ಮಾನವನ ನರವ್ಯೂಹ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ. ಮಾನವನ ನರವ್ಯೂಹದಲ್ಲಿ ಎರಡು ಭಾಗಗಳು, ಕೇಂದ್ರ ನರವ್ಯೂಹ ಮತ್ತು ಪರಿಧಿ ನರವ್ಯೂಹ. ಕೇಂದ್ರ ನರವ್ಯೂಹದ ಬಗ್ಗೆ ನೋಡೋಣ. ಇದು ಮಿದುಳು ಮತ್ತು ಮಿದುಳು ಬಳ್ಳಿಗಳಿಂದ ರೂಪಿಸಲ್ಪಟ್ಟಿದ್ದು ನಮ್ಮ ಆಲೋಚನಾ ಶಕ್ತಿಗೆ ಕಾರಣವೇ ಕೇಂದ್ರ ನರವ್ಯೂಹ. ಅಂದರೆ ಈ ಮಿದುಳು ಬಳ್ಳಿ ಆಲೋಚನೆ ಮಾಡಲು ಮಾಹಿತಿಯನ್ನು ಪೂರೈಸುವ ನರಗಳಿಂದ ಮಾಡಲ್ಪಟ್ಟಿದೆ. ಆಲೋಚನಾ ಪ್ರಕ್ರಿಯೆ ಹೆಚ್ಚು ಸಂಕೀರ್ಣವಾದ ಯಾಂತ್ರಿಕ ವ್ಯವಸ್ಥೆ ಮತ್ತು ನರವ್ಯೂಹ ಜೋಡಣೆಗಳನ್ನು ಒಳಗೊಂಡಿದ್ದು, ಇವು ದೇಹದ ಸಮನ್ವಯತೆಯ ಮುಖ್ಯ ಕೇಂದ್ರವಾದ ಮಿದುಳಿನಲ್ಲಿ ಕೇಂದ್ರೀಕರಣವನ್ನು ಆಗಿದ್ದಾವೆ. ಮಿದುಳು ಮತ್ತು ಮಿದುಳು ಬಳ್ಳಿ ದೇಹದ ಎಲ್ಲ ಭಾಗಗಳಿಂದ ಮಾಹಿತಿಯನ್ನು ಸ್ವೀಕರಿಸ್ತಾವ ಮತ್ತು ಸಂಯೋಜಿಸ್ತಾವ. ಸಂಯೋಜನೆಯ ನಂತರ ಕೇಂದ್ರ ನರವ್ಯೂಹ ಪರಿಧಿ ನರವ್ಯೂಹದ ಸ್ನಾಯುದಿಂದ ಸಹಾಯದಿಂದ ಸ್ನಾಯುಗಳಿಗೆ ಸಂದೇಶವನ್ನು ಕಳಿಸ್ತಾವ. ಇಲ್ಲಿ ಪರಿಧಿ ನರವ್ಯೂಹದಲ್ಲಿ ಹೇಳಬೇಕಾದ್ರೆ ಇದು ಕೇಂದ್ರ ನರವ್ಯೂಹ ಮತ್ತು ದೇಹದ ಇತರ ಭಾಗಗಳ ನಡುವಿನ ಸಂವಹನವನ್ನು ಅನುಕೂಲಿಸ್ತದ. ಇದು ಮೆದುಳಿನ ಹೊರಡುವ ಮೆದುಳು ನರಗಳು ಮತ್ತು ಮೆದುಳು ಬಳ್ಳಿಯಿಂದ ಹೊರಡುವ ಮೆದುಳು ಬಳ್ಳಿ ನರಗಳನ್ನು ಒಳಗೊಂಡದ. ಕೇಂದ್ರ ನರವ್ಯೂಹ ಮತ್ತು ಪರಿಧಿ ನರವ್ಯೂಹಗಳ ನಡುವಿನ ಸಂಯೋಜನೆಯ ಪರಿಣಾಮವಾಗಿ ಆಲೋಚಿಸಲು ಮತ್ತು ಈ ಆಲೋಚನೆಯ ಆಧಾರದ ಮೇಲೆ ಕಾರ್ಯನಿರ್ವಹಿಸಲು ಮೆದುಳು ನಮಗೆ ಅನುವು ಮಾಡಿಕೊಡ್ತದ. ವಿಭಿನ್ನ ಒಳಹರಿವು ಹೊರಹರಿವುಗಳನ್ನು ಸಂಯೋಜಿಸುವ ಜವಾಬ್ದಾರಿ ಹೊಂದಿರುವ ಮೆದುಳಿನ ವಿಭಿನ್ನ ಭಾಗಗಳಿಂದಾದ ಒಂದು ಸಂಕೀರ್ಣ ವಿನ್ಯಾಸದ ಮೂಲಕ ಇದು ಸಾಧನೆ ಆಗ್ತದ ಅಂತಕ್ಕಂಥದ್ದು. ಫಸ್ಟ್ ಪಾರ್ಟಲ್ಲಿ ನಾನು ಇಷ್ಟು ಕೊಟ್ಟಿದ್ದೀನಿ, ಸೆಕೆಂಡ್ ಪಾರ್ಟಲ್ಲಿ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಸರಳವಾಗಿ ಇದೆ, ಚೆನ್ನಾಗಿ ಅವುಗಳನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ನಾಲೆಡ್ಜ್ ಬಂದೇ ಬರ್ತದೆ.